ನಟ ಪ್ರಥಮ್ಗೆ ದರ್ಶನ್ ಫ್ಯಾನ್ಸ್ ಜೀವ ಬೆದರಿಕೆ ಹಾಕಿದ್ರ ಅನ್ನುವಂಥ ಪ್ರಶ್ನೆ ಈಗ. ನಟ ಪ್ರಥಮ್ಗೆ ದರ್ಶನ್ ಫ್ಯಾನ್ಸ್ ಬೆದರಿಕೆ ಆರೋಪ. ವೆಪನ್ ತೋರಿಸಿ ದರ್ಶನ್ ಫ್ಯಾನ್ಸ್ ಧಮಕಿ ಹಾಕಿದ್ರು. ಜುಲೈ ಇಪ್ಪತ್ತೆರಡರಂದು ದೇಗುಲ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ಈ ವೇಳೆ ಯಾರೋ ಕರೀತಿದ್ದಾರೆ ಅಂತ ಕರೆದ್ರು. ಕಾರ್ನಲ್ಲಿ ಕೂರಿಸ್ಕೊಂಡು ನನಗೆ ಬೆದರಿಕೆ ಹಾಕಿದ್ರು. ನನ್ನ ಪಕ್ಕದಲ್ಲೇ ರಕ್ಷಕ್ ಬುಲೆಟ್ ಕೂಡ ಕೂತಿದ್ದ ನಟ ಪ್ರಥಮ್. ಈ ರೀತಿಯಾಗಿ ಒಂದು ಆರೋಪಗಳನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದು ಸೋಷಿಯಲ್ ಮೀಡಿಯಾದಲ್ಲಿ ಸಿಕ್ಕಾಪಟ್ಟೆ ಸುದ್ದಿ ಆಗ್ತಾ ಇದೆ. ಒಂದಷ್ಟು ಬೇರೆ ಬೇರೆ ಮಾಧ್ಯಮಗಳಲ್ಲೂ ಕೂಡ, ಬೇರೆ ಬೇರೆ ಪತ್ರಿಕೆಗಳಲ್ಲೂ ಕೂಡ, ಎಲ್ಲ ಕಡೆ ಕೂಡ ಈ ವಿಚಾರ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ನೋಡಿ, ಯಾವಾಗ ರೇಣುಕಸ್ವಾಮಿ ಪ್ರಕರಣ ಹುಟ್ಕೊಳ್ತು, ಯಾವಾಗ ಈ ಪ್ರಕರಣ ಸಿಕ್ಕಾಪಟ್ಟೆ ಚಿಗುರ್ಕೊಳ್ತಾ ಹೋಗಿ ಈಗ ದೊಡ್ಡ ಮರವಾಗಿ ಬುಡವಾಗಿ ಬೆಳೆದಿದೆ, ಪ್ರಥಮ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಒಂದು ಕಡೆ ಒಂದು ಜಾಗದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಪ್ರಥಮ್. ಏನ್ ಹೇಳ್ತಾರೆ ಅಂದ್ರೆ, ಅವರಿದ್ದಂಥ ಸಂದರ್ಭದಲ್ಲಿ ಜಾಗದಲ್ಲಿ ಒಂದಷ್ಟು ಫ್ಯಾನ್ಸ್ಗಳು ಡಿ ಬಾಸ್ ಡಿ ಬಾಸ್ ಅಂತ ಜೈಕಾರ ಹಾಕ್ತಿರ್ತಾರೆ, ಒಂದಷ್ಟು ಬೇರೆ ಬೇರೆ ರೀತಿ ಕೂಗ್ತಾ ಇರ್ತಾರೆ. ಅದಕ್ಕೆ ಉದ್ರೇಕಗೊಂಡಂತಹ ಕೋಪಗೊಂಡಂತಹ ಪ್ರಥಮ್ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ನಾನೇನಾದರೂ ಒಂದು ಕಾನ್ಸ್ಟೇಬಲ್ ಆಗಿದ್ರೆ ಸಾಕಿತ್ತು, ಸಾರಿ ಕೊಡ್ತಿದ್ದೆ ಅಂತ. ಅಲ್ಲಿಂದ ಸ್ಟಾರ್ಟ್ ಆಗೋದು, ಅಲ್ಲಿಂದ ಸ್ಟಾರ್ಟ್ ಆಗೋದು ಆ್ಯಕ್ಚುಲಿ ಇದು ಪ್ರಥಮ್ ವರ್ಸಸ್ ದರ್ಶನ್ ಫ್ಯಾನ್ಸ್ ಅನ್ನೋದು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನಾನೇನಾದರೂ ಪೊಲೀಸ್ ಆಗಿದ್ದಿದ್ರೆ ಸರ್ರಿ ಹೊಡಿತಿದ್ದೆ ಅಂತ ಈ ಹೇಳಿಕೆ ಇದೆಯಲ್ಲ, ಇದು ದರ್ಶನ್ ಫ್ಯಾನ್ಸ್ಗೆ ಸಿಕ್ಕಾಬಟ್ಟೆ ಕೋಪ, ಉರಿ, ತಾಪ ಎಲ್ಲ ತರಿಸ್ಬಿಡ್ತು. ಓಕೆ, ಪ್ರಥಮ ಹಾಗೆ ಹೇಳಿದ್ರು. ಜೊತೆಗೆ ದರ್ಶನ್ ಜೊತೆ ಚೆನ್ನಾಗೂ ಕೂಡ ಇದ್ದಾರೆ ಅವರು. ದರ್ಶನ್ ಜೊತೆ ಪ್ರಥಮ್ಗೆ ಯಾವುದೇ ರೀತಿ ಭಿನ್ನಾಭಿಪ್ರಾಯ ಇಲ್ಲ. ಪ್ರಥಮ್ಗೆ ದರ್ಶನ್ ಕಂಡ್ರೆ ಪ್ರೀತಿ, ದರ್ಶನ್ ಅಂತಂದ್ರೆ ಅವರಿಗೆ ಖುಷಿ. ಎಷ್ಟೋ ಬಾರಿ ದರ್ಶನ್ ಬಗ್ಗೆ ಟ್ವೀಟ್ ಕೂಡ ಮಾಡಿದ್ದಾರೆ, ದರ್ಶನ್ನ ಭೇಟಿ ಕೂಡ ಮಾಡಿದ್ದಾರೆ. ಆದರೆ ಫ್ಯಾನ್ಸ್ಗಳ ವರ್ತನೆಯ ವಿರುದ್ಧ ಪ್ರಥಮ್ ಮಾತನಾಡಿದ್ದು. ಫ್ಯಾನ್ಸ್ಗಳ ವರ್ತನೆ ಹಾಗೆ ಇದೆ ಬಿಡಿ, ಅದರಲ್ಲೇನು ಎರಡು ಮಾತಿಲ್ಲ.
ಹೌದು,
ದರ್ಶನ್ ಕರೆಕ್ಟ್ ಆಗಿದ್ದಾರೆ ಇಲ್ಲಿ, ದರ್ಶನ್ ವೈಫ್ ಕರೆಕ್ಟ್ ಆಗಿದ್ದಾರೆ, ಪವಿತ್ರ ಗೌಡನು ಈಗ ಕರೆಕ್ಟ್ ಕರೆಕ್ಟ್ ಆಗಿದ್ದಾರೆ. ಈಗ ಎಲ್ಲರಿಗೂ ಬುದ್ಧಿ ಬಂದಿದೆ, ಎಲ್ರಿಗೂ ಪಶ್ಚಾತ್ತಾಪ ಆಗಿದೆ. ಆದ್ರೆ ಫ್ಯಾನ್ಸ್ಗಳಿಗೆ ಏನಾಗಿದೆ? ಹೀಗಿದ್ದಾಗ ಏನಾಗ್ತಾ ಇದೆ, ಪ್ರಥಮ್ ಅವರು ಈ ಬಗ್ಗೆ ಮಾತನಾಡ್ತಾ ಇದ್ದಾರೆ. ನಿಮ್ಗೇನ್ ಅನ್ಸುತ್ತೆ
ಖಂಡಿತ ನನಗೆ ಈ ಒಂದು ವಿಚಾರದಲ್ಲಿ ಏನನ್ಸುತ್ತೆ ಅಂತಂದ್ರೆ, ಪ್ರಥಮ್ ಯಾವಾಗಲೂ ಕಾಂಟ್ರವರ್ಸಲ್ಲಿ ಕಾಂಟ್ರವರ್ಸಿ ಅಂತಂದ್ರೇನೆ ಪ್ರಥಮ್ ಅಂತ ಹೇಳ್ಬೋದು.
ಪ್ರಥಮ್?
ನಟ ಪ್ರಥಮ್ ಅಂದ್ರೆ ಹೌದಪ್ಪ ಏನೋ ಒಂದು ಕಾಂಟ್ರವರ್ಸಿ ತಗೊಂಡ್ ಬರ್ತಾನೆ ಅನ್ನುವಂಥ ವಿಚಾರ ಇದೆ.
ಹೌದು. ಹ್ಮ್
ಹಾಗಾಗಿ ಒಂದ್ ಕಡೆ ಫ್ಯಾನ್ಸ್ ಇರ್ಬೋದು, ಇವಾಗ ನೀವು ಹೇಳಿದ್ರಿ ಎಲ್ಲರೂ ಕೂಡ ಏನೋ ಅವರು ಸ್ಟಾರ್ಸ್ ಏನೋ ಸರಿ ಹೋಗ್ತಾ ಇದಾರೆ, ಸೆಲೆಬ್ರಿಟೀಸ್ ಏನೋ ಸರಿ ಹೋಗ್ತಾ ಇದಾರೆ, ಆದ್ರೆ ಅವರ ಫ್ಯಾನ್ಸ್ ಇದಾರಲ್ಲ, ಫ್ಯಾನ್ಸ್ ಮನಸ್ಥಿತಿ ಬದಲಾಯಿಸೋದು ತುಂಬಾ ಕಷ್ಟ ಇದೆ ಅನ್ನುವಂಥದ್ದು ಇದ್ರಲ್ಲೇ ಗೊತ್ತಾಗ್ತಾ ಇದೆ ದಿವಿತ್. ಯಾಕೆ ಅಂತಂದ್ರೆ ಏನೆಲ್ಲ ಸ್ಟಾರ್ಸ್ಗಳೇನು ಸೈಲೆಂಟ್ ಆಗಿದ್ರು ಕೂಡ ಒಂದು ವಿಚಾರ ಏನೋ ಏನೋ ಒಂದು ಹೇಳಿಕೆ ಕೊಡ್ತಾರೆ ಅಥವಾ ಏನೋ ಒಂದು ಟ್ವೀಟ್ ಮಾಡ್ತಾರೆ, ಅದು ಇಂಡೈರೆಕ್ಟ್ ಆಗಿರ್ಬೋದು ಅಥವಾ ಡೈರೆಕ್ಟ್ ಆಗಿರ್ಬೋದು.
ಹ್ಮ್
ಆದ್ರೂ ಕೂಡ ಇಲ್ಲಿ ಶುರುವಾಗೋದು ಫ್ಯಾನ್ಸ್ ವಾರ್ ಅಷ್ಟೇ. ಫ್ಯಾನ್ಸ್ ವಾರೇ ಶುರುವಾಗುತ್ತೆ. ಅದಾದ್ಮೇಲೆ ಫ್ಯಾನ್ಸ್ ಅಂತೂ ನಿಜವಾಗ್ಲೂ ಅಷ್ಟು ಬೇಗ ಅವ್ರ ಮನಸ್ಥಿತಿ ಬದಲಾಗೋದಿಲ್ಲ.
ಹ್ಮ್.
ಅದರಲ್ಲೂ ವಿಶೇಷವಾಗಿ ದರ್ಶನ್ ಫ್ಯಾನ್ಸ್ ಮನಸ್ಥಿತಿ ಏನಿದೆಯಲ್ಲ, ಏನೇ ಇದ್ರು ನಾವು ಹೊಡಿತೀವಿ, ನುಗ್ಗುತ್ತೀವಿ, ಇದ್ ಮಾಡ್ತೀವಿ, ಇದೇ ರೀತಿ ಅವ್ರ.